ನ್ಯಾಷನಲ್ ಹೈವೇ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಮಣ್ಣಗುಂಡಿ ನೆಲ್ಯಾಡಿ ಹತ್ತಿರದ ಏನು ನ್ಯಾಷನಲ್ ಹೈವೇ ಎಪ್ಪತ್ತೈದರಲ್ಲಿ ಇದೀಗ ತಾನೇ ಐದು ನಿಮಿಷಗಳು ಆಗಿರ್ಬೋದು ಈಗ ಸಂಪೂರ್ಣವಾಗಿ ನ್ಯಾಷನಲ್ ಹೈವೇ ಬಂದಾಗಿರ್ತಕ್ಕಂಥದ್ದು. ಏನು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೆಸುವಾಗ ಅವೈಜ್ಞಾನಿಕವಾಗಿ ಏನು ಈ ಕಟ್ಟಿಂಗನ್ನು ಮಾಡಿದ್ದಾರೆ, ಮಣ್ಣನ್ನು ತೆಗೆದಿದ್ದಾರೆ. ಇದು ನೇರವಾಗಿ ತೊಂಬತ್ತು ಡಿಗ್ರಿ ಪ್ರಮಾಣದಲ್ಲಿ ಈ ರಸ್ತೆಯ ಅಗಲೀಕರಣದಲ್ಲಿ ಮಣ್ಣನ್ನು ತೆಗೆಯಲಾಗಿ ನೋಡಿ ಈಗಲೂ ಕೂಡ ಕುಸಿತಾ ಇದೆ, ನೋಡ್ತಾ ಇರ್ಬೋದು. ನೋಡಿ ಕುಸಿತಾ ಇದೆ, ನೋಡಿ ನೋಡಿ ಕುಸಿತಾ ಇದೆ, ನೋಡಿ ನೋಡಿ ಈಗಾಗಲೇ ಆ ಮ ಆ ಮರ ಬೀಳುವ ಎಲ್ಲ ಸಾಧ್ಯತೆ ಇದೆ. ಮಣ್ಣು ಕುಸಿತಾ ಇದೆ, ಇನ್ನೂ ಕೂಡ ಆ ಜರೆಯಿಂದ ಬೀಳ್ತಾ ಇದೆ. ಇತ್ತ ಮಂಗಳೂರು ಜಿಲ್ಲಾಧಿಕಾರಿಗಳು ಮತ್ತು ಹಾಸನ ಜಿಲ್ಲಾಧಿಕಾರಿಗಳು ಕೂಡಲೇ ಮಧ್ಯಪ್ರವೇಶಿಸಿ ಸಾರ್ವಜನಿಕರಿಗೆ ಆಗ್ತಕ್ಕಂತಹ ತೊಂದರೆಯನ್ನು ತಪ್ಪಿಸಬೇಕಾಗಿ.